ಇದೇ ಫಸ್ಟ್ ಟೈಮಾ? ಹೌದೌದು. ನಾನು ಕೆಳಗಡೆ ಎಳೆದು ರೌಂಡ್ ಹಾಕೋದು ನಿಂತು ನೋಡಿ, ಎಡೆ ಇದೆ ನಾಗರೆಡೆ ಕಲ್ಲಲ್ಲಿ.
ತುಂಬ ಅದ್ಭುತವಾದ ಪರಿಸರ ವಾತಾವರಣದಲ್ಲಿ ನೆಲೆಗೊಂಡಿರುವ ನಾಗಮಲೆ ಸ್ವಾಮಿಯ ಗರ್ಭಗುಡಿಯ ಮೇಲೆ ಸರ್ಪದ ರೂಪದಲ್ಲಿ ಕಾಣಿಸುತ್ತಿರುವ ಈ ಅದ್ಭುತ ನೋಡಲು ಎಷ್ಟು ಪುಣ್ಯ ಮಾಡಿರುವ ನಮ್ಮ ಭಕ್ತಾದಿಗಳಿಗೆ ಕೋಟಿ ಕೋಟಿ ನಮನಗಳು. ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲೂ ಬಂದು ನಾಗಮಲೆಯ ದರ್ಶನ ಪಡೆದು ಎಲ್ಲ ಭಕ್ತಾದಿಗಳಿಗೂ ಒಳ್ಳೆಯದಾಗಿದೆ. ತುಂಬ ಅದ್ಭುತವಾದ ಪರಿಸರ ವಾತಾವರಣದಲ್ಲಿ ನೆಲೆಗೊಂಡಿರುವ ಮಹದೇಶ್ವರ ಸ್ವಾಮಿ ಎಲ್ಲ ಭಕ್ತಾದಿಗಳಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಮೇಡಮ್, ನಿಮ್ಮ ಹೆಸರು?
ಅಂಜಲಿ ಅಂತ.
ಮೇಡಮ್, ಯಾವ ಊರಿಂದ ಬಂದಿರೋದು ನೀವು?
ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ.
ಮೇಡಮ್, ಮಹದೇಶ್ವರನ ಬೆಟ್ಟಕ್ಕೆ ಬಂದು ಇಲ್ಲಿ ನಾಗಮಲೆಗೆ ಇಷ್ಟು ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದೀರಾ, ನಿಮ್ಮ ಅನಿಸಿಕೆ?
ಓಕೆ. ಹಾಂ, ಅನಿಸಿಕೆ ಮೀನ್ಸ್ ತುಂಬ ಕಷ್ಟಪಟ್ಟು ಬಂದಿದ್ದೀವಿ. ಫಸ್ಟ್ ಟೈಮ್ ಬಂದಿದ್ದೀವಿ. ಆ್ಯಕ್ಚುಲಿ ಹತ್ರ ಇರುತ್ತೆ ಅಂದ್ಕೊಂಡು ಬಂದ್ವಿ, ಬಟ್ ತುಂಬ ದೂರ ಇತ್ತು. ಬಟ್ ಆದ್ರೂ ನೋಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಕಷ್ಟಪಟ್ಟು ಕುತ್ಕೊಂಡು ಕುತ್ಕೊಂಡು ಬಂದ್ವಿ. ಅಲ್ಲಿಂದ ಬರಬೇಕಾದ್ರೆ ತುಂಬ ಕಷ್ಟ ಆಯಿತು ಆ್ಯಕ್ಚುಲಿ. ಹೋಗ್ಬಾರ್ದು ಹೋಗ್ಬಾರ್ದು ಅಂದ್ಕೊಂಡ್ವಿ. ಮೀನ್ಸ್ ಬರಬೇಕಾದ್ರೆ ಕಲ್ಲು ಮುಳ್ಳು, ಸಾರಿ, ಮಣ್ಣುಗಳು ಕಲ್ಲುಗಳು ತುಂಬ ಜಾಸ್ತಿ ಇತ್ತು. ಹೋಗೋಕ್ಕಾಗಲ್ಲ ಹೋಗೋಕ್ಕಾಗಲ್ಲ ಅಂದ್ಕೊಂಡ್ವಿ. ಬಟ್ ಆದರೂ ಕೂಡ ಇಲ್ಲ, ನೋಡಲೇಬೇಕು, ನಾವು ಬಂದಿದ್ದೀವಿ ಅಲ್ಲಿಂದ ಕಷ್ಟಪಟ್ಟು ಅಂತ ಹೇಳ್ಬಿಟ್ಟು ಸೊ ಬಂದ್ವಿ. ಇಲ್ಲಿ ಬಂದಮೇಲೆ ಒಂಥರ ಮೈಂಡ್ ರಿಲೀಫ್ ಆಯಿತು. ನೋಡಿದ್ವಿ, ದೇವ್ರು ಕೂಡ ನೋಡಿದ್ವಿ, ತುಂಬ ಹ್ಯಾಪಿ ಆಯಿತು.
ದಿನದಿಂದ ನಾಗಮಲೆಗೆ ಬರ್ತಾ ಇದ್ದೀವಿ. ಇಲ್ಲಿ ಬರೋದ್ರಿಂದ ಮನ್ಸಿಗೆ ಒಳ್ಳೆ ಅಭಿಪ್ರಾಯ ಸಿಗ್ತಾ ಇದೆ, ಒಳ್ಳೆ ಖುಷಿ ಸಿಗ್ತಾ ಇದೆ.
ಸರ್, ನೀವು ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗಿದೆಯಾ?
ಹಾಂ, ಆಗಿದೆ ಸರ್.
ಸರ್, ಈಗ ನೀವು ಬರಬೇಕಾದ್ರೆ ಕಲ್ಲು ಮತ್ತು ಮರಳಿಂದನೇ ಕೂಡಿದೆ, ಎಷ್ಟು ಕಿಲೋಮೀಟ್ರು ಅನ್ನೋದು?
ಹೌದು ಸರ್. ಬರಬೇಕು ಅಂತ ಪ್ರಯತ್ನ ಪಟ್ಟು ಬಂದರೆ ಬರೋಕ್ಕಾಗಲ್ಲ ಅಂದರೂ ಬಂದ್ವಿ ಅಂದರೆ ಇಲ್ಲಿ ಬಂದ ತುಂಬ ಮನ್ಸಿಗೆ ತೃಪ್ತಿ ಸಿಗುತ್ತೆ.
ನಾನು ಇಲ್ಲಿ ನೂರು ಇಂಜಿನಿಯರಾಗಿ ಕೆಲಸ ಮಾಡ್ತಿದ್ದೆ. ಬಟ್ ಮಹದೇಶ್ವರನ ಬೆಟ್ಟಕ್ಕೆ ಬಂದಿದ್ದರೂ ಕೂಡ ನಾನು ನಾಗಮಲೆಗೆ ನಾನು ಇದೇ ಪ್ರಥಮ ಭೇಟಿ. ಬಟ್ ಇಲ್ಲಿ ಬೆಟ್ಟ ಗುಡ್ಡಗಳು ಹತ್ಕೊಂಡು ಆ ಕಲ್ಲು ಮರ ಮತ್ತು ಏಳು ಬೆಟ್ಟಗಳನ್ನ ಹತ್ತಿ ಹಿಡಿದು ಅದನ್ನು ಬಂದರೆ ಅಂತಷ್ಟು ನಮಗೆ ಅನುಭವ ಆಗಿದ್ದು ಈ ದರ್ಶನ ಪಡೆಯೋಕ್ಕೋಸ್ಕರ ಬಂದು ಇಲ್ಲಿ ನಮ್ಮ ದೇವ್ರ ಸನ್ನಿಧಿನಲ್ಲಿ ಪೂಜೆ ಮಾಡಿಸಿದ ಮೇಲೆ ಏನೋ ಒಂದು ಹೊಸ ಅನುಭವ ಆ ದೇವರಲ್ಲಿ ಕಾಣಿ.
ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಕ್ಕಿದೆ. ಹೀಗೆ ನೆಮ್ಮದಿ ಕೊಡಲಿ ಭಗವಂತ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ನನ್ನ ಹೆಸರು ಶಾಂತಮ್ಮ, ಕುಪ್ಪೇಗಾಲ ನಮ್ಮದು. ಅಂದ್ರೆ ನಾನು ತುಂಬ ಆಸೆ ಇಟ್ಕೊಂಡಿರೋದು ಜಾಸ್ತಿ ಮಹದೇಶ್ವರನ ಮೇಲೆಯೇ. ಅದರಿಂದ ತಿಂಗಳ ಸೇವೆ 15 ತಿಂಗಳು ಮಾಡಿದೆ. ಮತ್ತೆ ಬಂದು ಚಿನ್ನದ ತೇರು ಮೇಲೆ ಕೂತೋದೆ. ಅಲ್ಲಿಂದ ಬಂದು ಇಲ್ಲಿ ಬರಬೇಕು ಬರಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಆದರೆ ಯಾರೂ ಹಿಂಗೆ ಜೊತೆ ಸಿಕ್ಕಲಿಲ್ಲ. ಇವಾಗ ನಮ್ಮ ಮಕ್ಕಳು ನಮ್ಮ ಅಳಿಯ ಅವರು ಕರ್ಕೊಂಡು ಇವಾಗ ದೊರಕಿಸ್ತು ದೇವರು ನೋಡೋದಕ್ಕೆ. ಇವಾಗ ಅವನ ಮೇಲೆ ನೋಡ್ಕಂಡೇ ಹೋಗಬೇಕು ಅಂತ ಆಸೆ ಪಟ್ಕೊಂಡು ಏನೋ ನಾವು ಒಂದು ಡ್ಯೂಟಿನಲ್ಲಿದ್ದೀನಿ, ಅದನ್ನು ನೆರವೇರಿಸಲಿ, ನಮ್ಗೆ ಆರೋಗ್ಯ ಕೊಡಲಿ, ಆ ಡ್ಯೂಟಿನ ನಮಗೆ ಸಹಾಯ, ನಮ್ಮ ಶಕ್ತಿ ಇರೋ ಗಂಟ ನಮಗೆ ಅನ್ನ ಹಾಕ್ತಾನೆ ಆ ದೇವರು, ದಾರಿ ತೋರಿಸಿರೋದು ಅಂತ ನಾನು ಆ ದೇವ್ರನ್ನ ತುಂಬ ನಂಬ್ಕೊಂಡಿದ್ದೀನಿ. ಆ ದೇವರು ಅಷ್ಟೇ ನಮ್ಗೆ ಒಳ್ಳೇದು ಮಾಡಿ, ನಮ್ಮ ಕುಟುಂಬದವ್ರಿಗೆಲ್ಲ ಒಳ್ಳೇದು ಮಾಡಿ, ನನ್ನ ಮಕ್ಕಳಿಗೆಲ್ಲ ಒಳ್ಳೊಳ್ಳೆ ದಾರಿನೇ ತೋರೋಣ. ಆ ಭಗವಂತನ ನಾನು ಇರೋವರ್ಗಂಟು ನಾನು ಬೇಡ್ಕೊತಾನೆ ಇರ್ತೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ವನಜಾಕ್ಷಿ.
ಯಾವ ಊರು ಮೇಡಮ್ ನಿಮ್ಮದು?
ನಮ್ಮದು ಟಿ ನರಸೀಪುರ.
ಮೇಡಮ್, ಮಹದೇಶ್ವರನ ಬೆಟ್ಟಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಆ್ಯಕ್ಚುಲಿ ನಮ್ಮ ಸಣ್ಣ ವಯಸ್ಸಿಂದಾನು ಬರ್ತಿದ್ದೀವಿ. ಆದರೆ ಈಗ ನಮ್ಮಮ್ಮ ಇದ್ದಾರೆ, ಅವರು ಮಂತ್ಲಿ ಮಂತ್ಲಿ ಸೇವೆ ಮಾಡ್ತಿದ್ದಾರೆ. ಅವರಿಗೆ ತುಂಬ ಒಳ್ಳೇದಾಗಿದೆ. ಅವರಿಗೆ ಬರ್ತಿರ್ಬೇಕಾದ್ರೆ ಏನಾಗಿದೆ, ನಾಗುಮಲೆಗೆ ಹೋಗ್ತೀವಿ ಅಂತ ಅನ್ಸ್ಕೊಂಡಿದ್ದಾರೆ. ಇದೇ ಫಸ್ಟ್ ಟೈಮ್ ನಾಗುಮಲೆಗೆ ಬಂದಿರೋದು ನಾವು.
ಸರಿ ಮೇಡಮ್.
ತುಂಬ ಬೆಟ್ಟ ಗುಡ್ಡಗಳು ಹತ್ತು ಬಂದಿದ್ದೀವಿ. ನೆಕ್ಸ್ಟ್ ಟೈಮ್ ಒಳ್ಳೇದಾಗತ್ತೆ ಅಂತ ನಂಬಿ ಬಂದಿದ್ದೀವಿ. ಒಳ್ಳೇದಾಗತ್ತೆ ಅನ್ನೋ ಭರವಸೆ ಇಟ್ಕೊಂಡು ಹೋಗ್ತಿದ್ದೀವಿ. ಮತ್ತೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ.
ನನ್ನ ಹೆಸರು ಪೂರ್ಣಚಂದ್ರ. ನಾವು ಮಂಡ್ಯದಿಂದ, ಮಂಡ್ಯದ ಹತ್ರ ಬಿದರಕೋಟೆ ಅಂತ. ಅಂದರೆ ಆಗಲೇ ಒಂದು 5 ಟೈಮು ಇದಕ್ಕೆ ಬಂದಿದ್ದೀವಿ ಮಾದೇಗಿರಿಗೆ. ಇಲ್ಲಿಗೆ ಒಂದು ಆಗಲೇ ಒಂದು 10 ಇಯರ್ಸ್ ಬ್ಯಾಕು ಬಂದಿದ್ದು. ಬಟ್ ಅದು ಬಿಟ್ಟರೆ ಈಗ ಇದೇ ಮೊದಲು ಬಂದಿರೋ ತಿರ್ಗಾ 10 ಇಯರ್ಸ್ ಆದಮೇಲೆ. ಬಟ್ ಬೆಟ್ಟ ಗುಡ್ಡ ಎಲ್ಲ ಹತ್ತಿ ಬರ್ಬೇಕಾದ್ರೆ ಒಂಥರ ಏನೋ ಒಂಥರ ಬಾಡಿಗೆ ಇದಾಗ್ತಿತ್ತು, ಪೇಯ್ನ್ ಆಗ್ತಿತ್ತು. ಬಟ್ ಇಲ್ಲಿಗೆ ಬಂದು ಮಾದಪ್ಪನ ದರ್ಶನ ಮಾಡಿದಾಗ ಬಟ್ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಬಾಡಿಗೆ ಒಂಥರ ಅಟ್ರಾಕ್ಷನ್ ಆದಂಗೆ ಆಗಿತ್ತು. ಬಟ್ ಮಹದೇಶ್ವರ ಬೆಟ್ಟಕ್ಕೆ ಬಂದರೆ ಒಂದು ಏನೋ ಪಾಸಿಟಿವ್ ಎನರ್ಜಿ ಚೆನ್ನಾಗಿದೆ. ಅದರಲ್ಲಿ ನಾಗಮಲೆಗೆ ಬಂದ್ರಂತೂ ತುಂಬ ಚೆನ್ನಾಗಿದೆ.
ಹಾಂ, ಕೇಳಿಸ್ತಾ ಇಲ್ವಾ?